ನಮಸ್ತೆ friends, welcome back to my channel Staircase to Spices. ಇವತ್ತು ನಾನೊಂದು ಸ್ವೀಟ್ ರೆಸಿಪಿ ಮಾಡ್ತಾ ಇದ್ದೇನೆ. ಇದಕ್ಕೆ ನಾವು Saarne Addiye ಅಥವಾ ಪೇರ್ಪುಂಡೆ ಅಂತ ಹೇಳ್ತೇವೆ. ಇದನ್ನು ಮಾಡಲು ನಾನಿಲ್ಲಿ ತ್ರೀ ಫೋರ್ ಹಾರ್ಸ್ ನೆನೆಸಿದಂಥ ಬೆಳ್ತಿಗೆ ಅಕ್ಕಿಯನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡೆ. ನಂತರ ಕಾಲು ಸ್ಪೂನ್ನಷ್ಟು ಪೆಪ್ಪರ್, ಒಂದು ಅರ್ಧ ಸ್ಪೂನ್ನಷ್ಟು ಜೀರಿಗೆ, ನಂತರ ಒಂದು ಅರ್ಧ ಸ್ಪೂನ್ನಷ್ಟು ಕೊತ್ತಂಬರಿ ಬೀಜ, ನಂತರ ರುಚಿಗೆ ತಕ್ಕಷ್ಟು ನಾವು ಉಪ್ಪನ್ನು ಹಾಕ್ಕೊಳ್ಬೇಕು. ನಂತರ ಇದಕ್ಕೆ ನಾವು ಸ್ವಲ್ಪ ನೀರನ್ನು ಹಾಕ್ಕೊಂಡು ಗ್ರೈಂಡ್ ಮಾಡೋಣ. ಇಲ್ಲಿ ಜಾಸ್ತಿ ನೀರು ನಾವು ಹಾಕ್ಕೊಳ್ಬಾರ್ದು. ಗ್ರೈಂಡ್ ಮಾಡಿದ ಹಿಟ್ಟು ಈಗ ರೆಡಿಯಾಗಿದೆ. ಈಗ ಇದಕ್ಕೆ ಸ್ವಲ್ಪ ಏಲಕ್ಕಿ ಪೌಡರ್, ಇದನ್ನು ನಾವು ಚೆನ್ನಾಗಿ ಕಲಸ್ಕೊಳ್ಬೇಕು. ಹಿಟ್ಟು ಮಾತ್ರ ನಾವು ದಪ್ಪಗೆ ಇಟ್ಕೊಳ್ಬೇಕಾಗ್ತದೆ, ಹಿಟ್ಟು ನೀರಾಗಬಾರ್ದು. ಇಷ್ಟು ದಪ್ಪಗೆ ಇಟ್ಕೊಳ್ಬೇಕು. ಈ Saarne Addiye ಮಾಡಲು ಒಂದು ಹೋಲ್ ಹೋಲ್ಸ್ ಇದ್ದು ನೋಡಿ, ಈ ಥರ ಕುಡುಪು, ಈ ಥರ ಒಂದು ಕುಡುಪು ಸಿಗ್ತದೆ, ಇದರಿಂದ ನಾವು ಮಾಡಬೇಕು. ಇದನ್ನು ನಾವು ಕೈಯಲ್ಲಿ ಹಿಡ್ಕೊಂಡು ಮಾಡುವಾಗ ಬಿಸಿ ಅಷ್ಟೊಂದು ತಾಗುವುದಿಲ್ಲ. ಇಲ್ಲಾಂದರೆ ಏನಾದರೂ ಸ್ಟೀಲ್ ಅಥವಾ ಅಲ್ಯೂಮಿನಿಯಮ್ದು ಹೋಲ್ಸ್ ಇದ್ದರೆ ಅದರಲ್ಲಿ ಕೂಡ ಮಾಡ್ಕೊಳ್ಬೋದು. ಕುಕ್ಕರಲ್ಲಿ ನಾನು ತೆಂಗಿನ ಹಾಲನ್ನು ಇಟ್ಕೊಂಡಿದ್ದೇನೆ. ಇದಕ್ಕೆ ತೆಂಗಿನ ಹಾಲಲ್ಲೇ ನಾವು ಇದನ್ನು ಮಾಡೋದು, ನೀರು ಹಾಕಲಿಕ್ಕಿಲ್ಲ. ಸ್ವೀಟಿಗೆ ನಾನಿಲ್ಲಿ ಜೋನಿ ಬೆಲ್ಲವನ್ನು ಯೂಸ್ ಮಾಡ್ಕೊಳ್ತಾ ಇದ್ದೇನೆ. ತುಂಬ ಸ್ವೀಟ್ ಬೇಡ, ಮೈಲ್ಡ್ ಆಗಿದ್ದರೆ ತುಂಬ ಚೆನ್ನಾಗಿರ್ತದೆ. ಸ್ವೀಟ್ ಜಾಸ್ತಿ ಇಷ್ಟ ಇದ್ದವರು ಜಾಸ್ತಿ ಹಾಕ್ಕೊಳ್ಬೋದು. ಇದರಲ್ಲಿ ಕೂಡ ಮಾಡ್ಕೊಳ್ಬೋದು, ಆದರೆ ಇದು ಬಿಸಿ ಆಗ್ತದೆ ಕೈಗೆ ಹಿಡ್ಕೊಳ್ಳುವಾಗ. ಈಗ ನಾವು ಮಾಡೋಣ. ತೆಂಗಿನ ಹಾಲು ಚೆನ್ನಾಗಿ ಕುದ್ದಿದ ನಂತರ ನಾವು ಈ ಕುಡುಪನ್ನು ಇಟ್ಕೊಂಡು ಅದರಲ್ಲಿ ಹಿಟ್ಟನ್ನು ಹಾಕಿ ನಾವು ಸುತ್ತ ತಿರುಗಿಸಬೇಕು. ಇಲ್ಲದ್ರೆ ಕೈಯಲ್ಲಿ ಅಥವಾ ಸೌಟಲ್ಲಿ ಸವರಿದ್ರೂ ಕೂಡ ಆಗ್ತದೆ. ಒಂದೇ ಕಡೆ ಈ ಕುಡುಪನ್ನು ಇಟ್ಕೊಳ್ಬಾರ್ದು. ಒಂದೇ ಕಡೆ ಇಟ್ಕೊಂಡ್ರೆ ಎಲ್ಲ ಹಿಟ್ಟು ಒಂದೇ ಕಡೆ ಬಿದ್ದದು ಮುದ್ದೆ ಆಗಿಬಿಡ್ತದೆ. ಸುತ್ತ ನಾವು ತಿರುಗಿಸ್ತಾ ಇರಬೇಕು. ಒಂದು ಸೌಟಿನಷ್ಟು ಹಿಟ್ಟನ್ನು ನಾವು ಈ ರೀತಿಯಾಗಿ ಹಾಕಿದ ಮೇಲೆ ಒಂದೆರಡು ನಿಮಿಷ ಬಿಟ್ಟು ನಂತರ ನಾವು ಸೌಟನ್ನು ಹಾಕಿ ಸ್ವಲ್ಪ ತಿರುಗಿಸಬೇಕು. ಮರದ ಸೌಟು ಹಾಕಿದರೆ ಒಳ್ಳೆಯದು. ನಿಧಾನವಾಗಿ ನಾವು ಸೌಟನ್ನು ಹಾಕಿ ತಿರುಗಿಸಬೇಕಾಗ್ತದೆ. ಇದೇ ರೀತಿ ಪುನಃ ನಾವು ಹಿಟ್ಟನ್ನು ಹಾಕಿ ಸೌಟನ್ನು ತಿರುಗಿಸಬೇಕು. ಸ್ವಲ್ಪ ಪಾಯಸದ ಥರನೇ, ಆದರೆ ಇದರಲ್ಲಿ ಹಿಟ್ಟು ಗಟ್ಟಿಯಾಗಿ ನಮಗೆ ಅದು ತಿನ್ನಲಿಕ್ಕೆ ಒಂಥರ ತುಂಬ ಟೇಸ್ಟಿಯಾಗಿರ್ತದೆ. ಆದರೆ ಪಾಯಸದಷ್ಟು ನಾವು ಸ್ವೀಟ್ ಮಾಡಬಾರ್ದು, ಸ್ವಲ್ಪ ಮೈಲ್ಡ್ ಆಗಿದ್ದರೆ ತುಂಬ ಟೇಸ್ಟಿಯಾಗಿರ್ತದೆ. ಅಲ್ಲದೆ ನಾವಿದಕ್ಕೆ ಕೊತ್ತಂಬರಿ, ಜೀರಿಗೆ ಮತ್ತು ಪೆಪ್ಪರ್ ಹಾಕಿರೋದ್ರಿಂದ ತುಂಬ ಟೇಸ್ಟಿಯಾದ ಒಂದು ರೆಸಿಪಿ ಇದು. ಈ ರೆಸಿಪಿಯನ್ನು ನಾವೊಂದು ಅಪರೂಪಕ್ಕೊಮ್ಮೆ ಮಾಡಿ ನಾವು ಇದನ್ನು ಸವಿಬೋದು.
ಹಿಟ್ಟು ಎಲ್ಲ ಹಾಕಿದ ನಂತರ ನಾವಿದನ್ನು ಆವಾಗ ಆವಾಗ ಸೌಟಲ್ಲಿ ತಿರುಗಿಸ್ತಾ ಇರಬೇಕು, ಇಲ್ಲದ್ರೆ ಅದು ಒಂದೇ ಕಡೆ ಅಂಟಿ ಬಿಡ್ತದೆ. ನಿಧಾನವಾಗಿ ತಿರುಗಿಸಬೇಕು. ಈ ರೆಸಿಪಿ ಬೇಗನೆ ಥಿಕ್ನೆಸ್ಸಿಗೆ ಬರೋದ್ರಿಂದ ಫಸ್ಟಿಗೆ ನಾವು ತೆಂಗಿನ ಹಾಲನ್ನು ನೀರು ಮಾಡಿ ಕುದಿಸ್ಕೊಳ್ಬೇಕು. ಇದು ಬೇಗನೆ ಥಿಕ್ನೆಸ್ ಬರ್ತದೆ. ಈಗ ರೆಡಿಯಾಗಿದೆ. ಇನ್ನು ನಾನಿದನ್ನು ಸರ್ವ್ ಮಾಡಿ ನಿಮಗೆ ತೋರಿಸ್ತೇನೆ. ಈಗ ಇದು ರೆಡಿಯಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ನಮ್ಮ ನಿಮ್ಮ ಭೇಟಿ ಮುಂದಿನ ಹೊಸ ವಿಡಿಯೋದೊಂದಿಗೆ. Thank you, bye, take care.